Audio Jungle.
ನೀವು ನೋಡ್ತಿದ್ದೀರಾ TV forty six Malenadu ವಾರ್ತೆಗಳು. ನಾನು ಮೇಘನಾ ಲೋಕೇಶ್. ಪುರಾತನ ಕಾಲದಲ್ಲಿ ಮಹಿಳೆಯ ಕುಟುಂಬದ ಮುಖ್ಯಸ್ಥಳಾಗಿದ್ದು, ಮಧ್ಯಕಾಲದಲ್ಲಿ ಮಹಿಳೆಯನ್ನು ಶೋಷಣೆ ಮಾಡುವುದು ಆರಂಭವಾಯಿತು. ಆದರೆ ಪ್ರಸ್ತುತದಲ್ಲಿ ಮಹಿಳೆ ಬಾಹ್ಯಾಕಾಶದವರೆಗೂ ಸಾಧನೆ ಮಾಡಿದ್ದಾಳೆ ಎಂದು ಜಿಲ್ಲಾಧಿಕಾರಿ ಸಿ ಸತ್ಯಭಾಮ ಅವರು ಶ್ಲಾಘನೆ ವ್ಯಕ್ತಪಡಿಸಿದರು.
ನಗರದ ಹಾಸನಾಂಬ ಕಲಾಕ್ಷೇತ್ರದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಹಯೋಗದಲ್ಲಿ ಶನಿವಾರದಂದು ಬೆಳಗ್ಗೆ ಹಮ್ಮಿಕೊಳ್ಳಲಾಗಿದ್ದ ಬೇಟಿ ಬಚಾವ್ ಬೇಟಿ ಪಡಾವ್ ಯೋಜನೆಯಡಿ ಆಯೋಜಿಸಲಾಗಿದ್ದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ವೇದ ಪುರಾಣಗಳ ಕಾಲದಿಂದಲೂ ಮಹಿಳೆಯರನ್ನು ಪೂಜಿಸುತ್ತಿದ್ದರು. ಗಾರ್ಗಿ, ಮೈತ್ರೇಯಿಯಂತವರನ್ನು ವೈದಿಕ ಕಾಲದಲ್ಲಿಯೇ ಎಲ್ಲ ರೀತಿಯ ವಿದ್ಯೆಯಲ್ಲಿ ಪರಿಣಿತರಾದವರು. ಇಂದು ಕೂಡ ಮಹಿಳೆ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಜೊತೆಗೆ ವಿಜ್ಞಾನದಲ್ಲಿಯೂ ಸಾಧನೆ ಮಾಡಿದ್ದಾಳೆ ಎಂದರು. ಮಹಿಳೆಗೆ ಅಪಾರವಾದ ಶಕ್ತಿ ಇದೆ. ಹಿಂದೆ ಸತಿ ಸಹಗಮನ ಪದ್ಧತಿಯಂತಹ ಮೂಢನಂಬಿಕೆಗಳಿಂದ ಮಹಿಳೆಯರನ್ನು ಶೋಷಣೆ ಮಾಡಲಾಗುತ್ತಿತ್ತು. ಆದರೆ ಇಂದು ಮಹಿಳೆ ಎಲ್ಲ ಸಂದರ್ಭಗಳನ್ನು ನಿಭಾಯಿಸುವಂತಹ ಶಕ್ತಿ ಹೊಂದಿದ್ದಾಳೆ. ಪ್ರತಿಯೊಬ್ಬ ಮಹಿಳೆಯು ನಿಮಗೆ ನೀವೇ ನಿಮ್ಮ ಆತ್ಮಸ್ಥೈರ್ಯ ವೃದ್ಧಿಸಿಕೊಳ್ಳಿ. ಅತ್ತೆ ಸೊಸೆ ಎಂದು ಭೇದ ಭಾವ ಮಾಡದೆ ಕೌಟುಂಬಿಕ ಸಾಮರಸ್ಯವನ್ನು ಕಾಪಾಡಿಕೊಳ್ಳಿ ಎಂದು ಕಿವಿಮಾತು ಹೇಳಿದರು. ಮನೆಯಲ್ಲಿ ಅತ್ತೆ ಸೊಸೆ ಚೆನ್ನಾಗಿದ್ದಾರೆ ಎಂದರೆ ನಮ್ಮ ಜವಾಬ್ದಾರಿ ತಿಳಿದುಕೊಂಡಿದ್ದಾರೆ ಎಂದರ್ಥ. ಜಿಲ್ಲಾ ಪಂಚಾಯಿತಿಯ ಉಪಕಾರ್ಯದರ್ಶಿಗಳಾದ ಚಂದ್ರಶೇಖರ್ ಮಾತನಾಡಿ, ನಮ್ಮ ದೇಶದಲ್ಲಿ ಹೆಣ್ಣಿಗೆ ಬಹಳ ಗೌರವವಿದೆ. ಸಾಹಿತಿಗಳು, ಕವಿಗಳು ಹೆಚ್ಚು ಕವಿತೆ ಕವನಗಳನ್ನು ಹೆಣ್ಣಿಗೆ ಹೋಲಿಸಿ ಬರೆದಿದ್ದಾರೆ. ನಮ್ಮ ದೇಶವನ್ನು, ರಾಜ್ಯವನ್ನು ಕೂಡ ನಾವು ಹೆಣ್ಣಿನ ಸ್ವರೂಪದಲ್ಲಿಯೇ ಗೌರವಿಸುತ್ತಿದ್ದೇವೆ. ಆ ಗೌರವವನ್ನು ಉಳಿಸಿ ಬೆಳೆಸೋಣ ಎಂದರು.
ಇಪ್ಪತ್ತೆರಡು ಮೇ ಆ ಕಾಲದಲ್ಲಿ ಸಾವಿರದ ಏಳ್ನೂರು ಚಿಲ್ಲರೆಯಲ್ಲಿ ಹುಟ್ಟುತ್ತಾರೆ. ಹುಟ್ಟಿ ಅವರು ಇದನ್ನ ಮೊದಲನೇದಾಗಿ ಪ್ರತಿಭಟಿಸ್ತಾರೆ. ಅವ್ರನ್ನೂ ಕೂಡ ಭಾಳಷ್ಟು ದೂಷಣೆ ಮಾಡ್ತಾರೆ. ಏನು ಹೇಳ್ತಾ ಇದ್ದಾರೆ ನೀವು ಇವಾಗ ನಮ್ಮ ಕಾಲಘಟ್ಟದಲ್ಲಿ ಇದಲ್ಲ, ಇದು ಬೇರೆ ಥರ ಅಂತಂದ್ರೆ ಯಾರು ನಮ್ಮನ್ನು ಒಪ್ಪಲ್ಲ. ಸೊ ರಾಜಾರಾಮ್ ಮೋಹನ್ ರಾಯನ್ನ ಎಲ್ಲರೂ ತೆಗಳ್ತಾರೆ. ಏನು ಮಾಡಿದ್ರು ಕೂಡ ಅವರು ಈ ಸತಿ ಸಹಗಮನ ಪದ್ಧತಿ ಇದನ್ನು ನಿರ್ಮೂಲನೆ ಮಾಡಲಿಕ್ಕೆ ಬಹಳಷ್ಟು ಅವರು ತಮ್ಮ ಕಾಣಿಕೆಯನ್ನು ಕೊಡ್ತಾರೆ. ಸೊ ಇಂಥ ಒಂದು ಕಾಲಘಟ್ಟದಿಂದ ಮಹಾಲಕ್ಷ್ಮಿ ಸಿನಿಮಾದವರೆಗೂ ನಾವು ನೋಡ್ಕೊಂಡು ಬಂದಿರೋದೇನು, ಹೆಣ್ಣಿನ ಮೇಲೆ ದಬ್ಬಾಳಿಕೆ, ವರದಕ್ಷಿಣೆ ಕಿರುಕುಳ, ಏ ಸತಿ ಸಹಗಮನ ಪದ್ಧತಿ, ಗಂಡ ಸತ್ ಮೇಲೆ ಎಂಥದ್ದು ಹೆಣ್ಣಿ ಹೆಣ್ಣಿನ ಏನು ಎಲ್ಲಿದ್ದೀವಿ? ನಿಮ್ಮನೇಲಿ ನೀವಿದ್ದೀರಾ, ನಾವು ಅಂತರಿಕ್ಷದಲ್ಲಿದ್ದೀವಿ. ಅಂತರಿಕ್ಷದಲ್ಲಿ ಎಲ್ಲಿದ್ದೀವಿ? ಸುನೀತಾ ವಿಲಿಯಮ್ಸು ಕಳೆದ ಎಂಟತ್ತು ತಿಂಗಳಿಂದ, ನಾನು ಎಮ್ ಸಿ ಎಲ್ ಅದೇ ಹೇಳ್ತಾ ಇದ್ದೆ, ಎಂಟತ್ತು ತಿಂಗಳಿಂದ ಬಾಹ್ಯಾಕಾಶದಲ್ಲಿ ಇರುವ ಇರುವ ಹಂತಕ್ಕೆ ನಾವು ಬೆಳೆದಿದ್ದೀವಿ. ಅರ್ಥ ಆಯ್ತಾ? ಏನ್ ಮೇಡಮ್ ಅಮೆರಿಕದಲ್ಲಾಯ್ತು, ನಮ್ಮ ಕಡೆ ಇಲ್ಲ? ನೋ, ಹಂಗಿಲ್ಲ. ಇವತ್ತು ಪ್ರತಿಯೊಂದು ಮನೆಯಲ್ಲೂ ತುಂಬ ಡಾಮಿನೆಂಟ್ ಯಾರು ಅಂದ್ರೆ ಯಾರು? ಹೆಣ್ಮಕ್ಳು. ಹೆಣ್ಮಕ್ಳೇ ಸ್ಟ್ರಾಂಗು ಗುರು ಅಂತ ಸುಮ್ಮನೆ ಬರೀತಾರೆ ಕವಿಗಳು. ಹೆಣ್ಮಕ್ಳೇ ಸ್ಟ್ರಾಂಗು, ಹೆಣ್ಮಕ್ಳೇ ಸ್ಟ್ರಾಂಗು ಗುರು. ಎಲ್ಲಾದ್ರೂ ಓದಲ್ಲಿ ನೋಡು ಹೆಣ್ಮಕ್ಳು, ಕೆಲಸದಲ್ಲಿ ನೋಡು, ಕೆಲಸದ ಮ್ಯಾನೇಜ್ಮೆಂಟಲ್ಲಿ ನೋಡಿ, ಯಾವ ಕೆಲಸನ ಮ್ಯಾನೇಜ್ ಮಾಡ್ತಾಳೆ ಹೆಣ್ಣು, ಯಾವ ಕೆಲಸ ಮನೆ ಇದು ಮಾಡ್ಕೋಬೇಕು.
ಇದೇ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ವಿದ್ಯಾರ್ಥಿಗಳನ್ನು ಮತ್ತು ಮಹಿಳೆಯರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ನಗರಸಭೆ ಅಧ್ಯಕ್ಷರಾದ ಎಂ ಚಂದ್ರೇಗೌಡ, ಜಿಲ್ಲೆಯ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಉಪನಿರ್ದೇಶಕ ಎಂಆರ್ ಧರಣಿಕುಮಾರ್, ಅಂಗವಿಕಲರ ಇಲಾಖೆಯ ಅನುಪಮ, ಶೋಭಾ ಮಲ್ಲೇಶ್, ರೆಡ್ ಕ್ರಾಸ್ ಸಂಸ್ಥೆಯ ಕೆಟಿ ಜಯಶ್ರೀ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Srinivas, TV forty six Malenadu news, Hassan.